Friends, welcome back to my channel. ನಾನು ಶೋಭಾ. ನಾನು ಇವತ್ತು ಸೊ ಇವಾಗ ಜಸ್ಟ್ ಅಂಗಡಿಯಿಂದ ಬಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂಜೆ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಒಂಬ ಹತ್ತು ಗಂಟೆ ಅಂತ ಬಂತು. ಜಸ್ಟ್ ಇವಾಗ ಬಂದು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಡ್ತಾ ಇದ್ದೀನಿ, ಹಾಗೆ ರೈಸ್ಗೆ ಇಡ್ತಾ ಇದ್ದೀನಿ. ದಂಟಿನ ಸೊಪ್ಪು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ನಾನು ಫಸ್ಟ್ ಒಂದು ಬೌಲ್ ಆಗುವಷ್ಟು ತೊಗರಿ ಬೇಳೆನ ವಾಶ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು ಎರಡು ಟೊಮ್ಯಾಟೊನ ನೀಟಾಗಿ ವಾಶ್ ಮಾಡಿ ಅದನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕು. ಕೆಲವೊಂದು ಸರಿ ಹುಳುಗಳು ಇರುತ್ತೆ, ಹಂಗಂಗೆ ಹಾಕ್ಕೋಬಾರ್ದು. ಹಾಗಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಆರು ಹಣ್ಣು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಹಾಕಿದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಅರಶಿನ ಹಾಕಿದ್ದೀನಿ. ಬೇಳೆ ಉಪ್ಪು ಬರೋದಿಲ್ಲ, ನೀಟಾಗಿ ವಿಸಿಲ್ ಹಾಕತ್ತೆ. ಕರೆಕ್ಟಾಗಿ ಮೂರು ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿರುತ್ತೆ. ಅಷ್ಟು ಬೆಂದಿರೋ ಬೆಂದು ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಮುದ್ದೆ ಕೂಡ ನಾನು ಕಟ್ತಾ ಇದ್ದೀನಿ. ಮುದ್ದೆ ತುಂಬಾ ಚೆನ್ನಾಗಿರುತ್ತೆ ದಂಟಿನ ಸೊಪ್ಪು ಸಾಂಬಾರಿಗೆ. ಕುಕ್ಕರ್ ವಿಸಿಲ್ ಕೂಡ ಹಾಕಿದೆ. ಅದು ತಣ್ಣಗಾಗುವ ಅಷ್ಟರಲ್ಲಿ ಈ ಕಡೆ ಮುದ್ದೆ ಕಟ್ಬಿಟ್ಟು ಸ್ವಲ್ಪ ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಡೋಣ ಅಂಥೇಳಿ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಬೇಳೆ ಎಲ್ಲ ಬೇಯಬೇಕಲ್ವ, ಬೇಳೆ ಬೆಂದು ಒಂದು ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ತೆಗೆದ್ರೆ ಬೇಳೆ ಮತ್ತು ಸೊಪ್ಪೇನಿದೆ ಚೆನ್ನಾಗಿ ಬೆಂದಿರತ್ತೆ. ಅಷ್ಟರಲ್ಲಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸಿಂಕಲ್ ಪಾತ್ರೆಗಳೆಲ್ಲ ತುಂಬಿತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಿ ಇವಾಗ ಜೋಡಿಸ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಟ್ರೆ ಇನ್ನು ಬೇಳೆ ರುಬ್ಬಿ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ ಆಗಿರುತ್ತೆ ಮತ್ತು ಮುದ್ದೆ ಮೇಲೆ ತುಂಬಾ ರುಚಿಯಾಗಿರುತ್ತೆ ಈ ದಂಟಿನ ಸೊಪ್ಪು ಸಾಂಬಾರು. ಇದಕ್ಕಿಂತ ಮುಂಚೆ ಕೂಡ ನಾನು ಕೆಲವೊಂದು ಸರಿ ತೋರಿಸಿದ್ದೀನಿ ಅನ್ಕೊತೀನಿ, ಅದು ಮಸಾಲ ಹಾಕಿ ಮಾಡಿರೋಂಥ ದಂಟು ಸೊಪ್ಪಿನ ಸಾಂಬಾರು ತೋರಿಸಿದ್ದೆ. ಇವತ್ತು ಹಾಗೆ ಪ್ಲೇನಾಗಿ ಮಾಡ್ತಾ ಇದ್ದೀನಿ. ಸಹ ಯಾವ ರೀತಿ ಮಾಡ್ತೀನಿ ಅಂತ ಹಾಗೆ ನೋಡ್ತಾ ಇದ್ದೀನಿ. ಮತ್ತು ನಾನು ಇವಾಗ ಮುದ್ದೆ ಕೂಡ ರೆಡಿಯಾಗಿತ್ತು. ಹಾಗೆ ಎಲ್ಲರಿಗೂ ಒಂದೊಂದು ಮುದ್ದೆನ ಕಟ್ತಾ ಇದ್ದೀನಿ. ಅದು ಚಿಕ್ಕ ಚಿಕ್ಕ ಮುದ್ದೆ ಕಟ್ಕೊತೀನಿ ನೈಟ್ ಟೈಮು. ಸ್ವಲ್ಪ ಅನ್ನ ಮತ್ತು ಒಂದು ಸ್ವಲ್ಪ ಮುದ್ದೆ, ಸೊಪ್ಪು ಸಾರು ಇತ್ತಲ್ವ ಬಿಸಿ, ಇವಾಗ ಚಳಿ ಬೇರೆ ಇರೋದ್ರಿಂದ ಸೊ ಈ ಥರ ಸೊಪ್ಪು ಸಾರು ಈ ಮುದ್ದೆ ಸಖತ್ತಾಗಿರತ್ತೆ ನೋಡಿ. ಇಷ್ಟು ಮುದ್ದೆ ಆದರೆ ನಮಗೆ ಸಾಕಾಗತ್ತೆ. ನಾಲ್ಕು ಜನಕ್ಕೆ ಮುದ್ದೆ ಕಟ್ಟಿದ್ದೀನಿ.
ಮುದ್ದೆನ ಇವಾಗ ಅನ್ನ ಬೇಯಿಸಿದ್ನಲ್ಲ, ಅದರಲ್ಲಿ ಮೇಲೇ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿ ಇರಲಿ ಅಂಥೇಳಿ. ತಣ್ಣಗಾಗ್ಬಿಟ್ರೆ ಇವಾಗ ಚಳಿಗೆ ಚೆನ್ನಾಗೇ ಇರೋದಿಲ್ಲ, ಅದಕ್ಕೋಸ್ಕರ ಹಂಗೆ ಒಂದು ಪ್ಲೇಟಲ್ಲಿ ಹಾಕಿ ಮುಚ್ಚಿಟ್ಟಿದ್ದೀನಿ. ಸೊ ಆಮೇಲೆ ಅಷ್ಟರಲ್ಲಿ ಇವಾಗ ಸಾಂಬಾರು ಕೂಡ ಮಾಡ್ಕೊಳ್ಳೋಣ ಅಂತೇಳಿ. ಸಾಂಬಾರು ಬೇಳೆ ಕೂಡ ಚೆನ್ನಾಗಿ ಬೆಂದು ಸ್ವಲ್ಪ ತಣ್ಣಗಾಗಿತ್ತು. ಇನ್ನು ಬೇಳೆ ಮತ್ತು ಸೊಪ್ಪು ಈ ಮೆಣಸಿನ್ಕಾಯಿ ಎಲ್ಲನೂ ಸಪ್ರೇಟ್ ಮಾಡಿ ತೊಗೊಂಡಿದ್ದೀನಿ. ಮತ್ತು ಮಿಕ್ಸಿ ಜಾರ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಒಣಗಿದ್ದು ಕೊಬ್ಬರಿ ಪುಡಿ ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ, ಮತ್ತು ಈ ಬೇಳೆನೂ ಮತ್ತು ಮೆಣಸಿನ್ಕಾಯಿ ಇದೆಲ್ಲ ನಾನೇನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನೋ ಸೊಪ್ಪೆಲ್ಲನೂ ಇದೆಲ್ಲನೂ ಇದ್ರ ಜೊತೆಗೆ ರುಬ್ಬಿ ತರ್ತರಿಯಾಗಿ ರುಬ್ಬಿದ್ದೀನಿ. ಜಾಸ್ತಿ ನುಣ್ಣಗೆ ಕೂಡ ರುಬ್ಬಿಲ್ಲ. ನಾನು ರುಬ್ಬೋ ಕಾರಣ ಏನಂದರೆ ಮಕ್ಕಳು ತಿನ್ನಲ್ಲ ಹಂಗೆ ಕಟ್ ಮಾಡಿ ಹಾಕಿದ್ರೆ, ಅದಕ್ಕೋಸ್ಕರ ಜಾಸ್ತಿ ರುಬ್ಬೆ ಸೊಪ್ಪು ಸಾಂಬಾರನ್ನ ಮಾಡ್ತೀನಿ. ಇದೆಲ್ಲ ರುಬ್ಬಿಟ್ಟು ಮತ್ತು ಅದೇ ನೀರಲ್ಲಿ ನಾನು ಮಿಕ್ಸಿ ಜಾರನ್ನ ತೊಳೆದು ಇನ್ನೇನು ಎಕ್ಸ್ಟ್ರಾ ನೀರೇನು ಹಾಕೋತಾ ಇಲ್ಲ, ಯಾಕಂದರೆ ಎರಡೂವರೆ ಲೋಟ ನೀರು ನಾನು ಫಸ್ಟೇ ಹಾಕಿದ್ದೀನಿ. ಇದೆಲ್ಲ ಹಾಕಿ ನೀಟಾಗಿ ಕಲಿಸ್ಕೊಂಡಾದಮೇಲೆ ಮತ್ತೆ ಕುಕ್ಕರಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಬೇಳೆ ನೀರು ಅದೆಲ್ಲ ತೆಗೆದಿಟ್ಟಿದ್ದೀನಿ. ಇವಾಗ ಕುಕ್ಕರ್ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ, ಸಾಂಬಾರು ನಾಳೆಗೂ ಬೇಕು ಅಂಥೇಳಿ. ಕುಕ್ಕರ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್, ಸಣ್ಣ ಟೇಬಲ್ ಸ್ಪೂನಿಂದ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕರಿಬೇವು, ಸಾಸಿವೆ, ಜೀರಿಗೆ ಮತ್ತು ಒಂದು ಅರ್ಧ ಈರುಳ್ಳಿ ಒಂದು ಗಡ್ಡೆ ಬೆಳ್ಳುಳ್ಳಿ ಇಷ್ಟನ್ನು ಜಜ್ಜಿ ಹಾಕಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಸೊ ಇದೆಲ್ಲ ಆದಮೇಲೆ ಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ ಇವಾಗ. ಸೊ ಇದೆಲ್ಲ ಜೀರಿಗೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಜಾಸ್ತಿ ಮಾಡ್ಕೊತಾ ಇದ್ದೀನಲ್ಲ ನಾನು, ಒಂದು ಕಡಾಯಿ ಫುಲ್ಲು ಮತ್ತು ಒಂದು ಪಾತ್ರೆಯಲ್ಲಿ ಎರಡೂ ಅಲ್ಲಿ ಇಟ್ಟಿದ್ದೀನಿ. ಮತ್ತು ಲಾಸ್ಟಲ್ಲಿ ಒಂದು ಸ್ವಲ್ಪನೇ ಮಿಕ್ಕಿದೆ, ಯಾಕಂದರೆ ಸೊಪ್ಪು ಈ ಥರ ವೆಜ್ ಐಟಮ್ ಮಾಡ್ತೀವಿ ಅಂದಾಗ ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ ಸಾಂಬಾರು. ಬಿಸಿ ಬಿಸಿ ಇವಾಗ ಅನ್ನ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ನೋಡಿ ಎಲ್ಲ ಫುಲ್ಲು ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ನಾನೇನು ನೀರು ತೆಗೆದಿಟ್ಟಿದ್ನೋ ಬೇಳೆ ನೀರೆಲ್ಲನೂ ಸೇರಿಸ್ಕೋತಾ ಇದ್ದೀನಿ. ಇನ್ನೇನು ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳೋದು ಬೇಡ, ಇನ್ನೂ ಜಾಸ್ತಿ ತೆಳುಗೆ ನಾನು ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ ಮುದ್ದೆಗೆಲ್ಲನೂ. ಇಷ್ಟು ಗ ಇಷ್ಟು ಮಾತ್ರ ಗಟ್ಟಿ ಇರಬೇಕು, ಜಾಸ್ತಿ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ಇಷ್ಟು ಮಾತ್ರ ಇದ್ದು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಆಲ್ರೆಡಿ ಚೆನ್ನಾಗಿ ಬೆಂದಿದೆ, ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಸಖತ್ತಾಗಿರತ್ತೆ ರುಚಿ. ಈ ಟೈಮಿಗೆ ನಾವು ಟೇಸ್ಟ್ ನೋಡಿಕೊಂಡು ಉಪ್ಪು ಸರಿಯಾಗಿದೆಯಾ ಇಲ್ಲ ಖಾರ ಕಡಿಮೆ ಆಗಿದೆಯಾ ನೋಡಿಕೊಂಡು, ಖಾರ ಕಡಿಮೆ ಆಗಿದ್ರೆ ಇನ್ನೊಂಚೂರು ಖಾರದ ಪುಡಿ ನಾನು ಹಾಕ್ಕೊಂಡು, ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪು ಹಾಕ್ಕೋಬೋದು. ಸ್ವಲ್ಪ ನಾನು ಹಾಕ್ಬೇಕಾದ್ರೆ ಕಡಿಮೆನೇ ಹಾಕ್ತೀನಿ. ಟೇಸ್ಟ್ ನೋಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ ಸಪ್ಪೆ ಅನ್ಸಿದ್ರೆ. ಮಾತ್ರ ಕುದ್ರೆ ಸಾಕು. ಇವಾಗ ಚೆನ್ನಾಗಿ ಕುದೀತಾ ಇದೆ, ಇಡೀ ಮನೆ ಸೊಪ್ಪು ಸಾರಿನ ಸ್ಮೆಲ್ ಗಮ್ ಅಂತ ಇದೆ. ಸೊ ಇವಾಗ ಚಳಿ ಬೇರೆ ಇರೋದ್ರಿಂದ ಮಳೆ ಕೂಡ ಬೀಳ್ತಾ ಇದೆ. ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ರೆ ಆಹಾ ಸಖತ್ತಾಗಿರುತ್ತೆ. ಸೊ ನೀವು ಈಗೇನಂತೇಳಿ, ನನಗೆ ಬಿಸಿ ಬಿಸಿ ಊಟ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಆದಷ್ಟು ಈ ರೀತಿ ರುಬ್ಬಿ ಕೂಡ ಮಾಡ್ತೀನಿ. ಮಕ್ಳಿಗೇನು ಗೊತ್ತಾ, ಸೊಪ್ಪೇನಾದರೂ ಸಣ್ಣ ಕಟ್ ಮಾಡಿ ಹಾಕಿದ್ರೆ ಜಾಸ್ತಿ ಇಷ್ಟಪಡೋದಿಲ್ಲ, ಹಂಗಂಗೆ ಸೊಪ್ಪು ಸಪ್ರೇಟಾಗಿ ಎತ್ತಿಕ್ಬಿಡ್ತಾರೆ, ಅದರಲ್ಲಿರೋವಂಥ ನ್ಯೂಟ್ರಿಷನ್ ಏನೂ ಸಿಗೋದಿಲ್ಲ. ಈ ರೀತಿ ರುಬ್ಬಿ ತಿನ್ನಿಸೋದ್ರಿಂದ ಮಕ್ಳಿಗೂ ಕೂಡ ಎಲ್ಲ ರೀತಿಯಲ್ಲಿ ನ್ಯೂಟ್ರಿಷನ್ ಸಿಗುತ್ತೆ ಮತ್ತು ಆರೋಗ್ಯವಾಗಿ ಬೆಳೀತಾರೆ. ಅದಕ್ಕೋಸ್ಕರ ನಾನು ಆದಷ್ಟು ರುಬ್ಬೆ ಮಾಡ್ತೀನಿ. ಹೆಚ್ಚಿ ಅಂದರೆ ಕಟ್ ಮಾಡಿ ಮಾಡೋದು ತುಂಬ ಅಪರೂಪ, ಅಂದರೆ ಪಲ್ಯಗಳು ಮಾಡ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ ಸಾರು ಮಾಡಿದ್ರೆ ಮಾತ್ರ ಇದೇ ರೀತಿಯಾಗಿ ರುಬ್ಬಿ ಮಾಡ್ಕೊತೀನಿ. ಇನ್ನು ಮತ್ತು ಅಂಗಡಿ ಇದು ನಾನು ಶುಕ್ರವಾರ ಸಾಯಂಕಾಲ ನಾನು ಸೊಪ್ಪಿನ ಸಾರನ್ನ ಮಾಡ್ಕೊಂಡಿದ್ದು. ಮತ್ತು ಶನಿವಾರ ಸಾಯಂಕಾಲ ಮತ್ತು ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಿದ್ದೀನಿ. ಅಂಗಡಿಯಿಂದ ಬರ್ತಾ ಹಾಗೇನೆ ಒಂದು ಅರ್ಧ ಕೆ ಜಿ ಕೇಕ್ನ ತೊಗೊಂಡು ಬಂದ್ವಿ. ಮನೆಗೆ ಬಂದು ಎಲ್ಲ ಸ್ವಲ್ಪ ಕೆಲಸಗಳನ್ನ ಮುಗಿಸಿ ಎಲ್ಲ ಕ್ಲೀನಿಂಗ್ನ ಮಾಡ್ಕೊಂಡಾದ್ಮೇಲೆ ನೈಟ್ ಊಟಕ್ಕೆ ಅಂಥೇಳಿ ಪಲಾವ್ ಮಾಡಿದ್ದೀವಿ. ಸಿಂಪಲಾಗಿ ತರಕಾರಿ ಹಾಕಿ ಪಲಾವ್ ಮಾಡಿದ್ದೀವಿ ಇವತ್ತು ಶನಿವಾರ ನೈಟ್ಗೆ. ಅದನ್ನೆಲ್ಲ ಮಾಡೋಕ್ಕಿಟ್ಟು ಮತ್ತು ನಾನು ಸ್ನಾನ ಮುಗಿಸ್ಕೊಂಡು ಸಿಂಪಲಾಗಿ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಹೂವು ಇರಲಿಲ್ಲ, ಹೂವು ತರೋದನ್ನೇ ಮರ್ತಿದ್ದೆ ನಾನು. ಸೊ ಇದ್ದಾಗ ಜಾಸ್ತಿ ಜಾಸ್ತಿ ಹೂವು ಹಾಕಿ ಪೂಜೆ ಮಾಡಿರ್ತೀನಿ. ಇವತ್ತು ನೋಡಿ ಒಂದೊಂದೇ ಹೂವು ಹಾಕಿ ಪೂಜೆ ಮಾಡಿದ್ದೀನಿ ನಾನು. ಹೂವು ಜಾಸ್ತಿ ಹಾಕಿಲ್ಲ ಅಂದರೆ ದೇವ್ರ ಮನೆ ಅಂತೂ ನೋಡೋಕ್ಕೆ ಆಗಲ್ಲ ನನಗೆ, ಏನೋ ಒಂಥರ ಬಿಕೋ ಅನ್ನಿಸ್ತೈತಿ ಇವತ್ತು ಪೂಜಾ ರೂಮು. ಸೊ ನಾಳೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಒಂದೊಂದೇ ಹೂವನ್ನ ಹಾಕಿ ಪೂಜೆ ಮಾಡಿದ್ದೀನಿ. ಇನ್ನು ಒಣಗಿರೋ ಹೂವು ಹಾಕಿ ಪೂಜೆ ಮಾಡಬಾರ್ದು, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಸೊ ಒಂದೊಂದೇ ಹೂವನ್ನ ಇಟ್ಟು ಪೂಜೆ ಮಾಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಅಣ್ಣ ಕೂಡ ಬಂದರು. ಅಣ್ಣ ಬರೋ ಅಷ್ಟರಲ್ಲಿ ಅಣ್ಣಂದು ಬರ್ತಡೇ ಇವತ್ತು. ಇವತ್ತು ನಮ್ಮ ಮನೇಲಿ ಫಸ್ಟ್ ಟೈಮ್ ನಾವು ಅಣ್ಣನ ಬರ್ತಡೇನ ಮಾಡ್ತಾಯಿದ್ದೀವಿ. ಇವತ್ತು ಅಣ್ಣನಿಗೋಸ್ಕರ ನಾವು ಫಸ್ಟೇ ಪ್ಲ್ಯಾನ್ ಮಾಡಿ, ನಾವು ಮಕ್ಕಳೆಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿ ಕೇಕ್ನ ತಂದು ಫಸ್ಟೇ ಇಟ್ಟಿದ್ವಿ ಇವತ್ತು. ಅಣ್ಣಂಗೆ ನೋಡಿದ ಕೂಡಲೇ ತುಂಬಾ ಖುಷಿ ಆಯಿತು. ಸೊ ಹಾಗೆ ಕೇಕ್ನ ಕಟಿಂಗ್ ಮಾಡಿ ಎಲ್ಲರಿಗೂ ಕೇಕ್ನ ತಿನ್ನಿಸಿದ್ದು, ನಾವು ಕೂಡ ಅಣ್ಣನಿಗೆ ಎಲ್ಲ ಕೇಕ್ನ ತಿನ್ನಿಸಿ ಇವತ್ತು ಬರ್ತಡೇ ತುಂಬಾ ಚೆನ್ನಾಗಿ ಆಯಿತು. ಸೊ ತುಂಬಾ ಖುಷಿ ಖುಷಿಯಾಗಿ ಬರ್ತಡೇನ ಆಚರಿಸ್ಕೊಂಡು ಇವತ್ತು ಫಸ್ಟ್ ಸರಿ ನಮ್ಮ ಮನೇಲಿ ನಾವು ನಮ್ಮ ಅಣ್ಣನ ಬರ್ತಡೇ ಅಮ್ಮನ ಜೊತೆಗೆ ಮಾಡ್ಕೊಂಡ್ವಿ.
ಇನ್ನು ನಾನು ಕೇಕ್ ಅಂದರೆ ಇವತ್ತು ಬೇಕ್ರಿಯಿಂದನೇ ತೊಗೊಂಬಂದೆ, ಇಲ್ಲಾಂದರೆ ನಾನು ಮನೆಯಲ್ಲೇ ಈ ನಡುವೆ ಎಲ್ಲ ಕೇಕೆಲ್ಲ ಮನೆಯಲ್ಲೇ ಮಾಡ್ಕೊತೀನಿ. ಸೊ ಮಕ್ಕಳಿಗೆ ಡೈಲಿ ಒಂದೊಂದು ಪೀಸ್ ಏನಾದರೂ ಒಂದು ಚಗ್ಗ ನಿಪ್ಪಟ್ಟು ಇಲ್ಲಾಂದರೆ ಈ ಥರ ಕೇಕ್ ರೆಸಿಪೀಸ್ ಎಲ್ಲನೂ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಮಾಡಿ ಇಟ್ಕೊಂಡ್ಬಿಟ್ರೆ ಸೊ ವಾರಕ್ಕೊಂದ್ಸರಿ ಆಗುವಷ್ಟು ಮಾಡ್ಕೊಬೇಕು, ಇನ್ನು ಜಾಸ್ತಿ ಕೂಡ ಮಾಡ್ಕೊಳ್ಬಾರ್ದು ಕೇಕ್ ಎಲ್ಲನೂ. ಓಕೆ ಫ್ರೆಂಡ್ಸ್, ಇವತ್ತಿನ ಬೇಕ್ರಿಯಿಂದ ಕೇಕ್ ತಂದು ಅಣ್ಣನ ಬರ್ತಡೇ ಎಲ್ಲ ಮಾಡ್ಕೊಂಡ್ವಿ. ಸೊ ಇವತ್ತಿನ ದಿವಸ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಯಾರು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ನಾಳೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್.